Vijayapura ಜಿಲ್ಲೆಯ ಸಿಂದಗಿ ಪಟ್ಟಣದ ಕೃಷಿ ಮಾರುಕಟ್ಟೆ ಪ್ರಾಂಗಣದಲ್ಲಿರುವ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ಫೋನ್ ಹಾಗೂ ಸಮವಸ್ತ್ರ, ತೂಕದ ಯಂತ್ರ ವಿತರಣೆ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಮನಗೂಳಿರವರು ಮಾತನಾಡಿ, ಕರ್ನಾಟಕ ಸರ್ಕಾರ ಮತ್ತು ಮಹಿಳಾ ಮಕ್ಕಳ ಇಲಾಖೆ ಒಂದು ಹೊಸ ಯೋಜನೆ ಅನುಷ್ಠಾನಕ್ಕೆ ತರಬೇಕು. ಜನರಿಗೆ ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪಲು ಅತ್ಯಂತ ಪಾರದರ್ಶಕ ಸೇವೆ ನೀಡುವ ಸಲುವಾಗಿ ಮತ್ತು ಜನರಿಗೆ ಇನ್ನೂ ಹೆಚ್ಚಿನ ಸೇವೆ ನೀಡುವ ಕನಸು ಇವತ್ತು ನನಸಾಗಿದೆ. ಸರ್ಕಾರವು ಹತ್ತು ಹಲವು ಯೋಜನೆಗಳು ಜಾರಿಗೆ ಮಾಡುತ್ತವೆ. ಆದರೆ ಜನಸಾಮಾನ್ಯರಿಗೆ ಪ್ರಾಮಾಣಿಕವಾಗಿ ತಲುಪುವ ಕೆಲಸ ಮಾಡಿದಾಗ ಆ ಯೋಜನೆ ಸಾರ್ಥಕತೆಯಾಗುತ್ತದೆ. ಪ್ರತಿಯೊಂದು ಹಂತದಲ್ಲೂ ಸಮಾಜದ ಜೊತೆಗಿದ್ದು ಕೆಲಸ ಮಾಡುವ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ಶ್ಲಾಘನೀಯ. ಹಲವಾರು ವರ್ಷಗಳಿಂದ ತಮ್ಮ ಬೇಡಿಕೆಯನ್ನ ಸರ್ಕಾರವು ಹಂತ ಹಂತವಾಗಿ ಈಡೇರಿಸುತ್ತೇವೆ ಎಂದು ವಾಗ್ದಾನವನ್ನ ನೀಡಿದ್ರು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ 224 ಮತಕ್ಷೇತ್ರಗಳಲ್ಲಿ ಒಂದು ಹೊಸ ಒಂದು ವಿಚಾರವಾಗಿ ಹೊಸ ಯೋಜನೆಯನ್ನು ಅನುಷ್ಠಾನಕ್ಕೆ ತರಬೇಕು. ಅಂಗನವಾಡಿ ಕಾರ್ಯಕರ್ತರ ಮೂಲಕ ಜನರಿಗೆ ಅತ್ಯಂತ ಪಾರದರ್ಶಕವಾದ ಸೇವೆಯನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅದ್ರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಸೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ದೂರದೃಷ್ಟಿ ಮತ್ತು ಮುಂದಾಲೋಚನೆ ಫಲವಾಗಿ ಇವತ್ತು ಜನಸಾಮಾನ್ಯರಿಗೆ ಅಂಗನವಾಡಿ ಕಾರ್ಯಕರ್ತರ ಮೂಲಕ ಅವರ ಒಂದು ಸೇವೆಗೆ ಇನ್ನೂ ಹೆಚ್ಚಿನ ಸರಳ ರೀತಿಯಿಂದ ಇವತ್ತು ಜನಸೇವೆ ಆಗಬೇಕು ಅನ್ನುವ ಒಂದು ಕನಸು ಇವತ್ತು ಈಡೇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ರಾಜ್ಯದಲ್ಲಿರುವಂಥ ಲಕ್ಷಾನುಗಟ್ಟಲೆ ಅಂಗನವಾಡಿ ಕಾರ್ಯಕರ್ತರು ಇವತ್ತ ಹಳ್ಳಿಗಳಲ್ಲಿರುವಂಥ ಪ್ರತಿಯೊಬ್ಬ ಮಹಿಳೆಗೆ ಇವತ್ತು ಪ್ರತಿಯೊಂದು ವಿಭಾಗಗಳಲ್ಲಿ ಅತ್ಯಂತ ಪಾರದರ್ಶಕವಾಗಿ ಸೇವೆ ಮಾಡ್ಕೊತ ಬಂದಿದ್ದು ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಈ ಒಂದು ಅಂಗನವಾಡಿ ಕಾರ್ಯಕರ್ತರ ಸೇವೆ, ಅವರ ಒಂದು ನಿಸ್ವಾರ್ಥ ಮನೋಭಾವನೆ, ಸಮಾಜ ಜೀವಿಯಾಗಿ ಸಮಾಜದ ಒಬ್ಬ ಕಟ್ಟಕಡೆ ವ್ಯಕ್ತಿಗೂ ಇವತ್ತು ಸರ್ಕಾರದ ಯೋಜನೆಗಳನ್ನು ಮುಟ್ಟಿಸಬೇಕು ಅನ್ನುವ ಒಂದು ಕಳಕಳಿ ಯಾರ ಹತ್ರ ಇತ್ತಂದ್ರೆ ಅದು ಅಂಗನವಾಡಿ ಕಾರ್ಯಕರ್ತರ ಹತ್ರ ಮಾತ್ರ ಐತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ಕಾರದಲ್ಲಿ ಹತ್ತು ಹಲವಾರು ಯೋಜನೆಗಳನ್ನು ಇವತ್ತ ಜನಸಾಮಾನ್ಯರಿಗಾಗಿ ಇವತ್ತು ಮಂಜೂರು ಮಾಡ್ತಾರೆ. ಆದ್ರೆ ಅದು ತಲುಪಿಸೋದು ಬಹಳ ಬಹಳ ಜವಾಬ್ದಾರಿ ಕೆಲಸ. ಇವತ್ತು ಜನಪ್ರತಿನಿಧಿಗಳಾದಂಥ ನಾವು, ಅಧಿಕಾರಿಗಳು ನಿಮ್ಮ ಜೊತೆ ಸೇರಿ ನಿಮ್ಮ ಒಂದು ಒಡನಾಟದೊಂದಿಗೆ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಜನರ ಸೇವೆ ಮಾಡ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇದೊಂದು ಬಹಳ ಒಂದು ಅಂದ್ರೆ ಇದೊಂದು ತಾಯಿ ಮತ್ತು ಮಗುವಿನ ಸಂಬಂಧ ಇರುವಂತ ಇಲಾಖೆ ಇದು.
ಈ ಇಲಾಖೆಯ ಒಂದು ಕಾರ್ಯವೈಖರಿಯ ಮೇಲೆ ಇವತ್ತು ಸಮಾಜ ನಿಂತೈತಿ. ಸಾಕಷ್ಟು ಇಲಾಖೆಗಳವ, 30-40 ಇಲಾಖೆಗಳವ. ಆದ್ರೆ ಸಮಾಜ ಎದ್ರ ಮೇಲೆ ನಿಂತದಂದ್ರೆ ಈ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲೆ ನಿಂತೈತಿ. ಯಾಕಂತಂದ್ರೆ ಪ್ರತಿಯೊಂದು ಹಂತದಲ್ಲಿ ಸಮಾಜದ ಮುಖಿಯಾಗಿ ಕೆಲಸ ಮಾಡುವಂತ ಇವತ್ತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅದರಲ್ಲಿ ಅಂಗನವಾಡಿಯ ಕಾರ್ಯಕರ್ತರು ಇವತ್ತ ಬಹಳ ಒಂದು ಒಳ್ಳೆಯ ಸೇವಾ ಮನೋಭಾವದಿಂದ ಇವತ್ತು ಎಷ್ಟು ವರ್ಷ ಆಯ್ತು ಅವ್ರು ಹೋರಾಟ ಮಾಡ್ಕೋತ ಬಂದು, ನಿಮ್ಮಷ್ಟು ಹೋರಾಟ ಮಾಡಿದ್ರೆ ಬೇರೆ ಯಾರು ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂತಂದ್ರೆ ಪ್ರತಿಯೊಂದು ಹಂತದಲ್ಲಿ ಸರ್ಕಾರ ಜೊತೆ ಇವತ್ತು ಹೋರಾಟ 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 ಮಾಡಿ ಇವತ್ತಿಗಾದ್ರೂ ನಿಮ್ಮ 10 ಹಲವಾರು ಬೇಡಿಕೆಗಳು ಇನ್ನೂ ಈಡೇರಿಲ್ಲ. ಇವತ್ತ ಫ್ರೀಡಂ ಪಾರ್ಕ್ ಮೇಲೆ ಹೈಯೆಸ್ಟ್ ಯಾರು ಸ್ಟ್ರೈಕ್ ಮಾಡಿದ್ರೆ ಅಂದ್ರೆ ಅದು ಅಂಗನವಾಡಿಯವರೇ. ಇದು ಅಂತ ನನಗೆ ಸ್ಪಷ್ಟ ಗೊತ್ತೈತಿ. ಅದಕ್ಕೆ ಸರ್ಕಾರ ಹಂತ ಹಂತವಾಗಿ ತಮ್ಮ ಏನ್ ಬೇಡಿಕೆಗಳವ ಆ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಅತ್ಯಂತ ಕಂಕಣಬದ್ಧವಾಗಿ ಕೆಲಸ ಮಾಡ್ತೈತಿ. ಇವತ್ತು ನೋಡ್ರಿ ಎಂತ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳು. ಇವತ್ತು ನಾವು ವಿಶೇಷವಾಗಿ ಧನ್ಯವಾದಗಳು ಹೇಳಬೇಕು. ಯಾರಿಗೆ ಧನ್ಯವಾದಗಳು ಹೇಳ್ಬೇಕಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ಧನ್ಯವಾದಗಳು ಹೇಳ್ಬೇಕು, DK Shivakumar ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾವು ಧನ್ಯವಾದಗಳು ಹೇಳ್ಬೇಕು. ಎಷ್ಟೊಂದು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮ. ಇವತ್ತು ಅಂಗನವಾಡಿ ಸಹಾಯಕರಿಗೆ ಮೊಬೈಲ್ ವಿತರಣೆ ಆಗಿರ್ಬೋದು, ಸಮವಸ್ತ್ರ ಕೊಡೋದಾಗಿರ್ಬೋದು, ತೂಕದ ಯಂತ್ರ ಕೊಡೋದಾಗಿರ್ಬೋದು, ಅದ್ರ ಜೊತೆಗೆ ಇವತ್ತು ಔಷಧಿ ಕಿಟ್ಗಳನ್ನು ಕೊಡೋದಾಗಿರ್ಬೋದು, ಇವೆಲ್ಲ ಯೋಜನೆಗಳು ಇವತ್ತು ಯಾಕೆ ಪಾರದರ್ಶಕವಾಗಿ ಮಾಡಕತ್ತಾರಂದ್ರೆ ಒಬ್ಬ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಸರ್ಕಾರದ ಯೋಜನೆಗಳನ್ನು ಮುಟ್ಲಿ ಅಂತ ಅನ್ನೋದು ಸರ್ಕಾರದ ಒಂದು ಕಳಕಳಿ. ಆ ಕಳಕಳಿಯ ಅನುಗುಣವಾಗಿ ನಾವೆಲ್ಲರೂ ಸೇರಿ ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜನಸೇವೆ ಮಾಡಿದ್ರೆ ಆ ಯೋಜನೆಗೆ ಒಂದು ಸಾರ್ಥಕತೆ ಬರ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಉಪನಿರ್ದೇಶಕ ಕೆಕೆ ಚೌಹಾಣ್, ತಾಲೂಕು ಅಧಿಕಾರಿ ಶಂಭುಲಿಂಗ ಹಿರೇಮಠ, ಸರಸ್ವತಿ ಮಠ, ರಜತ್ ತಾಂಬೆ, ಭೀಮು ವಾಲಿಖಾರ, ಕಾರ್ಯಕರ್ತೆ ಪ್ರತಿಭಾ ಕುರುಡೆ, ಪೂರ್ಣಿಮಾ ಸುಬೇದಾರ, ಜಯಶ್ರೀ ದೊಡ್ಡಮನಿ, ನೂರಾರು ಅಂಗನವಾಡಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.